ಹೆಸ್ರು ಬೇಳೆ ಮಾಡೋದು ಹೇಳ್ತೀನಿ ನೋಡಿರಿ. ಈಗ ಹೆಸ್ರು ಬೇಳೆ ಐದು ಸಿಟ್ಟಿ ಕುದಿಸಿ ನೋಡಿರಿ ಹಣ್ಣಾಗಿದ್ದನ್ನ. ಈಗ ಹೆಸ್ರು ಬ್ಯಾಳ್ರಿ, ಹೆಸ್ರು ಕಾಳನ್ನ ಐದು ಸಿಟ್ಟಿ ಕುದಿಸಿನಿ, ಬ್ಯಾಳೆ ಆಗೈತೆ ರೀ. ಇದನ್ನ ಒಗ್ಗರಣೆ ಕೊಡೋದು ಹೇಳ್ತೀನಿ ನೋಡಿರಿ. ಈಗ ಇದ್ರೊಳಗೆ ಜೀರಿಗೆ ಸಾಸಿವೆ ಹಾಕೀನಿ ರೀ. ಈಗ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ತೀನಿ ನೋಡಿರಿ. ಈಗ ಒಂದು ಟೊಮೆಟೊ, ಅರ್ಧ ಸ್ಪೂನ್ ಬೆಲ್ಲ, ಒಂದು ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಅರ್ಶಿನ ಪುಡಿ, ಮೂರು ಸ್ಪೂನ್ ಖಾರ ಪುಡಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಲಾಸ್ಟಿಗೆ ಹಾಕ್ಬೇಕು ರೀ. ಚಟ್ಪಟನ ಕರಿಬೇವು ಬೆಳ್ಳುಳ್ಳಿ ಹಾಕ್ಬೇಕು ನೋಡಿರಿ. ಈಗ ಸ್ವಲ್ಪ ಕೆಂಪಾಗ ಟೊಮೆಟೊ ಹಾಕ್ತೀನಿ. ಈಗ ಟೊಮೆಟೊ ಹಾಕ್ತೀನಿ. ಈಗ ಉಪ್ಪು ಹಾಕ್ತೀನಿ. ಇದು ಹಣ್ಣು ಕುದಿಲ್ರಿ ಎರಡು ನಿಮಿಷ. ಈಗ ಏನೈತಿ, ಇದನ್ನು ಹಾಕ್ಬೇಕು ನೋಡಿರಿ. ಬೆಲ್ಲ, ಅರ್ಶಿನ ಪುಡಿ ಎಲ್ಲ, ಖಾರ ಪುಡಿ. ಗ್ಯಾಸ್ ಸಣ್ಣ ಮಾಡ್ಬೇಕು, ಹೊತ್ತು ತಿಲ್ಲಿರೋದು. ಗ್ಯಾಸ್ ಸಣ್ಣ ಇಟ್ಟು ಹಾಕ್ರಿ ಎಲ್ಲ ಉಪ್ಪು, ಅರ್ಶಿನ ಪುಡಿ, ಬೆಲ್ಲ. ಈಗ ನೀವು ಬೇಕಾದ್ರೆ ಹುಣ್ಸೆಹಣ್ಣು ಹಾಕ್ಕೋಬೋದು ನೋಡ್ರಿ. ನಮಗೆ ಬೇಡ ಹಾಕ್ಕೊಂಡಿಲ್ಲ. ಸ್ವಲ್ಪ ಕಡ್ಡಾಡ್ಸೋದು, ಭಾಳ ಬೇಡ. ಈಗ ಸುರಿ ಬಿಡ್ತೀನಿ ನೋಡ್ರಿ. ಕಲಸೋದು ಈಗ. ಹಿಂಗೆ ತಿರುವಿ ಬಿಟ್ರೆ ಎಲ್ಲ ಕಡೆ ಕಲಿತೈತ್ರಿ. ಗರ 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 ಗರ. ಈಗ ಹೆಸ್ರು ಬೇಳೆ ತಯಾರಾತು.
ಒಂದು ಸ್ವಲ್ಪ ಈ ಕುಕ್ಕರಿಗೆ ತೊಳೆದು ಹಾಕಿ ಇನ್ನೊಂದು ಸ್ವಲ್ಪ ಹಾಕಿ ಒಂದು ದೀಡ್ ಕಪ್ ನೀರು ಹಾಕಿದ್ ನೋಡ್ರಿ. ನಿಮ್ಗೆ ಎಷ್ಟು ಬೇಕಾದ್ರೆ ಹಾಕ್ಕೋಬೋದು. ಅದೇನು ನಿಮ್ಗೆ ಗಟ್ಟಿ ಬೇಕಾರೆ ಒಂದು ಕಪ್ಪ, ಒಂದು ಸ್ವಲ್ಪ ನೀರು ಬೇಕಂದ್ರೆ ಒಂದು ದೀಡ್ ಕಪ್ ಹಾಕ್ಕೋರಿ. ಈಗ ಐದು ನಿಮಿಷ ಕುದಿಸ್ಬಿಟ್ರೆ ಮುಗೀತು ನೋಡ್ರಿ, ತಯಾರಾತಿದೆ. ಈಗ ಹಿಂಗೆ ಕುದಿಯಾಕುತ್ತೈತೆ ನೋಡ್ರಿ. ಹಿಂಗೆ ಚಟ್ ಪಟ್ ಚಟ್ ಪಟ್ ಅಂತ ಹಿಂಗೆ ಕುತ್ತೆ ಅಂದ್ರೆ ಮುಗೀತು ನೋಡ್ರಿ. ತೆಗೆದು ಬಿಡ್ಬೇಕು, ಬಂದ್ ಮಾಡಿಬಿಡ್ಬೇಕು ಗ್ಯಾಸ್. ಈಗ ಬಂದ್ ಮಾಡ್ತೀನಿ ನೋಡ್ರಿ ಗ್ಯಾಸ್. ಈಗ ಮುಗೀತು ನೋಡ್ರಿ, ಇಲ್ಲಿ ಬ್ಯಾಳೆ ತಯಾರಾತು ನೋಡ್ರಿ, ಹೆಸ್ರು ಬ್ಯಾಳೆ.